ಓ ಆಮೇಲೆ ನೋಡಿ ಹಿಂಗೆ ಹೇಳ್ಬಿಡ್ತೀನಿ, ಊಟ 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 ಮಾಡ್ತಾರೆ ಹೇಳ್ತಾರೆ, ನನಗೆ ಕೇಳಿಸ್ಕೊಳ್ಳಿ ದಯವಿಟ್ಟು ಹೇಳ್ತೀನಿ ಒಂದ್ಸರಿ. ದೊಡ್ಡ ಪವಾಡ ನಂಬಿಕೆಯಿಂದ ಮಾತನಾಡಿ, ನಂಬಬೇಕಷ್ಟೇ. ಎರಡನೇ ಪವಾಡ ಏನಂದರೆ ತೀರ್ಥ. ಇಲ್ಲಿ ಭಾಳ ಪವರ್ ತೀರ್ಥ. ನಿಮಗೆ ತೀರ್ಥ ಕೊಳೆಯಲ್ಲ ಉಳಿಯಲ್ಲ, ನಾವು ಹೇಳಿದ್ದಲ್ಲ, ಭಕ್ತರು ಹೇಳೋದು ನಾನು ಕೇಳಿರೋದು. ಈ ಥರ ತೊಗೊಳಗ್ತೈತೆ, ಬಟ್ಟೆ ಹೂವು ಪತ್ತೆ ಇರುತ್ತೆ, ಅದನ್ನು ತೆಗಿಬಿಡಿ, ಹಂಗೆ ಸ್ವಲ್ಪ ಇಟ್ಕೊಳ್ಳಿ, ಅದನ್ನ ಹೆಚ್ಚಿಸ್ತಾ ಹೋಗ್ತಾ ಇರಿ. ಕಷ್ಟ ಬಂದಾಗ ನೋಡಿ ತೀರ್ಥಕ್ಕೆ ನೀರು ಬರುತ್ತೆ ಅಂದರೆ ಯಾವ ನಂಬಲ್ಲ, ನೀರು ಬಂದಿದೆ ನೋಡಿ ಬಾಯೊಳಗೆ, ಮತ್ತೆ ನೀರು ಬಂದು 2 ಸಲ ಬಂದಿಲ್ವಂತೆ, ಕೆಲಸ ಆಗತ್ತಕ್ಕ ಹಂಗಂತೀರಿ, ಕೆಲಸ ಬರಲ್ವಂತೆ. ಮಗು ಹುಷಾರಾಗುತ್ತೆ, ನೀರು ಬರುತ್ತೆ, ಮತ್ತೆ ಬರಲ್ಲ, ಮತ್ತೆ ನೀರು ತಗೋತ್ತೆ. ಇದೆ ಈ ಜಾಗದ ಪವರ್ ಅದಾಗತ್ತಾ. ಎರಡನೇದು ಹೆಂಗೆ ಗೊತ್ತಾ? ಮೂರನೇದು ಹೆಂಗೆ ಗೊತ್ತಾ? ನಿಮ್ಮನೆ ಗಡಿಯಾರ TV time photo ಇಡಿ, ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಆ ಜಾತಿ ಈ ಜಾತಿ ಏನು ಹುಚ್ಚಿರ್ಕೋಬೇಡಿ. ಆಮೇಲೆ ಉಂಡುಂಡು ಮಲ್ಕೋಬೇಡಿ, ದುಡಿಯೋಕೆ ಹೋಗ್ರಿ, ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ ಕೊಡು, ದುಡಿಯೋಕೆ ಒಂದು ದಾರಿ ಕೊಡಿ ಅಂತ. ಒಂದು ಇರೋಕ್ಕೊಂಚೂರು ಮನೆ, ಬಟ್ಟೆ ಹಾಕೊಳ್ಳೋಕೊಂಚೂರು ಬಟ್ಟೆ, ಅದ ತಿನ್ನೋಕೊಂಚೂರು ಅನ್ನ ಸಾಕು. ಅವ್ನು ದೊಡ್ಡ ಕಾರ ಬಂದು ದೊಡ್ಡ ಶ್ರೀಮಂತ ಆದರೂ ಯಾವನು ಅನ್ನನ ತಿನ್ನೋದು, ಎಲ್ಲರೂ ಉಣೋದು ಭೂಮಿಗೆ. ಅವ್ನ ಕಾರೊಳಗೆ ಯಾವನು ಮನೆಯೊಳಗೆ ಉಣಲ್ಲ, ಕಾರೊಳಗೆ ಯಾವನು ಕರ್ಕೊಂಬರಲ್ಲ, ಆಂಬುಲೆನ್ಸ್ ಕರ್ಕೊಂಬರೋದು. ಈಗೆಲ್ಲ ಸಿಟಿಗಳಗೆಲ್ಲ ಇದಿಲ್ಲ, ಆರಡಿ ಮೂರಡಿ ಇಲ್ಲ, ಬರ್ನ್ ಮಾಡ್ತಾರಂತೆ, ನಮ್ಮನ್ನು ಉಣ್ತಾರೆ, ನಿಮ್ಗೆ ಅದೂ ಇಲ್ಲ. ಬಡ್ಕೋಬೇಡಿ, ನಿಧಾನ ಮನೆಗೆ ಹೋಗ್ರಿ. ಅಥವಾ ಎರಡನೇ ಇನ್ನೂ ಜಾಸ್ತಿ ಪವಾಡ ಏನಂದರೆ ಗಾಡಿ ಪೋಸ್ಟರ್ ಸ್ಟಿಕ್ಕರ್ ಹಾಕೊಳ್ಳಿ. ನಾನು ಹೇಳಕ್ಕೆ ಹೋದ್ರೆ ಪದೇ ಪದೇ ಅದೇನೇ ಏನು ಲೈವಲ್ಲಿ ಹೇಳ್ದಂಗೆ ಆಗ್ತದೆ ನೋಡಿ. ಅಲ್ಲೆಲ್ಲ ಇದರಲ್ಲಿ ಮಲ್ಸನ ಲಾರಿ ಬೀಳುತ್ತೆ ಬಿಡಿದೀನಿ ಕೆಳಗೆ ಸತ್ತೋಗಿಲ್ಲ ಅವರು. ಮೊನ್ನೆ ಮರಸಿ ಬೆಟ್ಟದ ಗಾಡಿ ಪಲ್ಟಿಯಾಗಿ ಸತ್ತೋಗಿಲ್ಲ, ಬೈಕ್ ಪೀಸ ಸತ್ತೋಗಿಲ್ಲ, ನಾನು ನಂಬೋದೇ ಇಲ್ಲ. ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಪೋಸ್ಟ್ ಹಾಕ್ತಾರೆ, ಎರಡು ಕಡೆ ಕಾಣಂಗೆ, ಒಳಗಿಂದ ಹಾಕೊಂಡು ಹೊರ ಕಾಣುತ್ತೆ. ಎಷ್ಟೊತ್ತು ಲಕ್ಷ ಕೊಟ್ಟು ಗಾಡಿ ತಗೊಂತೀರೋ, ಸ್ಟಿಕ್ಕರ್ ಹಾಕೊಳ್ಳಿ, ಬೈಕ್ ಸಿಂಗಲ್ ಹಾಕೊಳ್ಳಿ, ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ ಹಾಕೊಳ್ಳಿ. ಸ್ಟಿಕ್ಕರ್ ಹಾಕೊಂಡಿರ್ತೀವಿ ಎಲ್ಲ ಮನೆಗೆ ಹೋಗಿ, ಸ್ಟಿಕ್ಕರ್ ಎರಡು ಹೂವು ಕಾಲು ಕುಂಕುಮ ಕಾಲು ಒಂದು ಫೋಟೋ ಹಾಕೊಳ್ಳಿ, 5 ರೂಪಾಯಿ ಹೋಗಿ ಯೋಚನೆ ಮಾಡ್ಬಿಡಿ. ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ ಹಾಕೊಳ್ಳಿ. ಯಾವ ಮಾಡೋ ಜಾಗಕ್ಕೆ ಸಣ್ಣ ಸಣ್ಣ ಅಂಗಡಿಗೆ ಸಣ್ಣ ಬಿದಕ್ಕೆ ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ಅಟ್ಲೀಸ್ಟ್ ಜೀವನ ಮಾಡ್ತಾ ಹೋಗಿ. ಪ್ರತಿ ಅಮಾವಾಸ್ಯೆ ತಡೆ ಹೊಡಿತೀವಿ, ಹುಷಾರಿಲ್ಲದ ಅಂತಕ್ಕಂತಾರೆ ಮಾತ್ರ ಸುಮ್ಮನೆ ಹೊಡೆಯಲ್ಲ. ಒಬ್ರಿಗೂ ಅಷ್ಟೇ ಹಣ, ಕುಟುಂಬಕ್ಕೆ ಅಷ್ಟೇ ಹಣ, ದುಡ್ಡಿಲ್ಲ ಅಂದರೆ ಫ್ರೀ. ಯಾವುದೇ ಹ್ಯಾಂಡಿಕ್ಯಾಪ್ ಪ್ಲೇಸ್ ದುಡ್ಡು ಇಸ್ಕೊಳಲ್ಲ. ಈಗೆಲ್ಲ ಪಬ್ಲಿಕ್ ಮಾಡ್ತಿದ್ದೀವಿ, ಏನು ಈಗ ಈ ದುಡ್ಡು ಕೊಡೋದು ಮನೆ ಕಟ್ಸೋದು ಎಲ್ಲ ಪಬ್ಲಿಕ್ ಮಾಡ್ತಾ ಇಲ್ಲ. ಈಗ ಪಬ್ಲಿಕ್ ಮಾಡಿದ್ರೆ ನಮ್ಮ ಮನೆ ಮೋಡ್ ಕಟ್ತೇನೆ, ಅರ್ಧ ಬರ್ಧ ಕಟ್ಟಿಂಗ್ ಕೊಟ್ಟು ಕೊಡಿ, ಇದೆ ಬರ್ತಾರೆ ಈಗ. ಹಂಗಾಗಿ ಸೇವೆ ಮಾಡ್ತೀವಂತೆ. ಕುಡ್ದು ಕುಡ್ದು ಮನೆ ಮಲಗಿರೋನು, ಮಗಳು ಕೆಲ್ಸಕ್ಕೆ ಹೋಗಲ್ಲ, ಮಗಳು ಗೌರ್ಮೆಂಟ್ ಕೆಲಸ ಬೇಕು ಅಂದ್ರೆ ಇಲ್ಲಿಲ್ಲ. ರಾಜಕೀಯವಾಗಿ ಸ್ವಾಗತ ಇಲ್ಲ, ಅಂತ ಮಂದ್ರಾಗ ಸ್ವಾಗತ ಇದೆ. ಯಾವುದೇ ಪಕ್ಷದಲ್ಲಿ ಬೇಕು ಬರ್ಬೋದು, ಯಾರು ಜಾತಿ ಬೇಕು ಬರ್ಬೋದು. ಅದು ರಾಜಕೀಯವಾಗಿ ಬೇಡ, ಧರ್ಮವಾಗಿ ಬೇಡ, ಜಾತಿಯಾಗಿ ಬೇಡ. ಅರ್ಥ ಗೊತ್ತಾ? ಗೊತ್ತಿರುತ್ತೆ ನಿಮಗೆ. ಮೆಹಬೂಬ್ ಅಂತ ನಾನು ಫೋಟೋ ಹಾಕೋದು ಮುಸ್ಲಿಮ್ಸನು. ಇದೆಲ್ಲ ನೆನ್ನೆ ಕಸ ಹೊಡೆದ ಬಂದೆ ಅಲಿ ಅಂತ, ಬೆಳಗ್ಗೆ ಯಾರ ಪುಣ್ಯ ಹೊಡೆದಿದ್ದಾರೆ. ಜಾತೀಯತೆ ಇಲ್ಲ ನನ್ನ ಹತ್ರ. ಅದ ಅಣ್ಣ, ಏ ಅಣ್ಣ ಫೋನ್ ಕೊಟ್ಟು ಮಾಡ ಮಾಡಂತೆ ಆಂಟಿಗೆ ಹೇಳ್ತೀನಿ ಬಾಯಲ್ಲಿ, ಯಾರಿಗೋ ಫೋನ್ ಮಾಡ್ತೀವಿ ಕದ್ದು ಕಳ್ಳ. ಇನ್ನು ಪ್ಲೇಟ್ ಇಲ್ಲ ಒಳಗೆ ನೋಡಿ, ಕೆಲಸಗಾರಗಳು ಒಳಗೆ 8 ಜನ ಕೆಲಸಗಾರ ಅವ್ರೆ, ಪ್ಲೇಟ್ ಬಿಟ್ಟು ನಾವು ಹುಡ್ಕೊಂಬರ್ಬೇಕು. ಇಂಥ ಕೆಲಸಗಾರ ಸಿಗ್ತಾರೆ ಈಗ. ಕೆಲಸ ಇಲ್ಲ ಕೆಲಸ ಇಲ್ಲ ಅಂತೀರಿ, ಕೆಲಸ ಮಾಡಲ್ಲ ಅಂತ ಹೇಳ್ರಿ, ಕರೆಕ್ಟಾ? ಕೆಲಸ ಮಾಡಲ್ಲ ಸರಿಯಾಗಿ ಅಂತ ಕೆಲಸಗಾರ ಬೇಕಾಸವೆ. ಅಣ್ಣ ನಮ್ಮಪ್ಪ 2 ರೂಪಾಯಿ ಕಾಯಿ 1,000 ಕಾಯಿಸಲು ಏನು, ನಾನು 13 ರೂಪಾಯಿ ಬ್ರಾಂಡಿ ಶಾಪ್ ಕೆಲಸ. ಏ ನಮ್ಮ ಮನೆ ನೋಡ್ಬೇಕು, ಯಾರು ಆಸೆ ಇದೆಯಾ? ನಾನು ಹುಟ್ಟುಬಾರ್ದು ನೋಡ್ಬೇಕಾ? ನೋಡ್ತೀರಿ ನೋಡಲ್ವಾ? ಇದ್ದವಪ್ಪ ನೋಡಲ್ಲೇ ಚೀಲ ಮರಪಕ್ಕ ಇದೆ ಪಾಯ, ಅದೇ ಮನೆ. 8 ಅಡಿ ಅಗಲ, 12 ಅಡಿ ಉದ್ದ. ನಾನು ಹುಟ್ಟಿ ಬೆಳೆದ ಮನೆ. ಮಳೆ ಬಂದ ಸೋರ್ತಿತ್ತು, ಹಂಚಾಕಂತ ಹಂಚಿರ್ಲ ಗರಿ ಮನೆ, ಇಲ್ಲಿ ಸೋರಲ್ಲ, ಅಲ್ಕೊಂತ ಇದ್ವಿ.
ಚೆನ್ನಾಗಿದೆಯಾ? ಅದೇ ಹಳ್ಳ, ಇಲ್ಲೇ ಬೆಳೆದು ಇಲ್ಲೇ ಆಡಿರೋದು. ಯಾವುದು 44 ವರ್ಷ, 68 kg, ಇನ್ನು ಒಂದ್ಸರಿ ಸತ್ತೋಗಿಲ್ಲ ನಾನು. ನೀವು ದಿನ ಸಾಯ್ತೀರಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತೆ, ವಾಟ್ಸಪ್ ಅಂತೆ, ಚೀಟಿ ಅಂತೆ, ಬಿಗ್ ಬಾಸ್ ಅಂತೆ, IPL ಅಂತೆ. ನಮ್ಗೆ ಯಾವುದು ಕಾಯಿಲೆ ಇಲ್ಲ. ನಮ್ಗೆ ಎರಡೇ ಕಾಯಿಲೆ, ಅಪ್ಪ ಅಮ್ಮನ ಸಾಕ್ಬೇಕು, ಆರೋಗ್ಯ ಸಾಯ್ಬೇಕು ಅಂತ. ಆ ಪುಟ್ಟ ಅಳ್ತಿದ್ಯಾ? ಈಗ ಚಿಕ್ಕಪ್ಪಿದ್ಯಾ ಸಸಪಟ್ಟಿಗೆ ತಲೆ ಬಿಸಿ ಮಾಡ್ಕೊಬೇಡ. ನೋಡಿಲ್ಲಿ ಲೋಕಾಯುಕ್ತರು ಕೈ ಬರ್ತವೆ ಅಂತ ಕಲ್ಲು ಹಾಕಿರೋದು. ಕೇರಳ ಮಹಾರಾಜರು ಅನಂತ ಪದ್ಮ ಮಹಾರಾಜ್ ಇದೇ ಕೈ. ಈ ದೇವಸ್ಥಾನ ಇದೆ ನೋಡಿ, ಇವರಪ್ಪ ಆಟ ಆಡಕ್ಕೆ ಸತ್ತಾಗ್ತಾರಂತೆ. ಇವರಪ್ಪ ಮರಿಸೀನಿ ಬಂದು ಕೆಲಸ ಮಾಡ್ತಾನೆ. ಈ ಜಾಗದ ಪವರ್ ಇದು. ಪ್ರಸಾದ ಚೆನ್ನಾಗಿದೆ ನೋಡಿ. ಕಿಡ್ನಿ ಫೇಲ್ ಆದ್ರೆ ಮಾಡಿರೋದು, ಮಾಡಿಸಿ ನನ್ನ ಕೈಲಿ ಚೆನ್ನಾಗಿದೆ ಅಂತ ನೋಡಿ. ಹಾಂ ಅಪ್ಪ, ಇನ್ನೊಂದು ಪ್ಲೇಟ್ ಬೇಕಾಯ್ತು ಬಮ್ಮ. ಇದು ಇನ್ನೊಂದು ಸೌಟ್ ಬೇಕಾಯ್ತು, ಇನ್ನೊಂದು
ಹ್ಞೂ
ಸೌಟ್ ಇತ್ತಲ್ಲ
ಹುಡ್ಕೊಂಬಂದ್ರಲ್ಲ ಹೋಗಿ, ಒಂದೇ ಇರೋದು.
ಇದೆ ಇದೆ. ಬನ್ನಿ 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 ಬನ್ನಿ.
ಅಲ್ಲಿ ಸೈನಿಕ ಈ ತಲೆ ಮೇಲೆ ಕೈ ಇಟ್ಬಿಡಪ್ಪ ಅಂತ.
ನೀವು ಹಿಂಗೆಲ್ಲ ಆಡಿ ಆಡಿ ಎಲ್ಲ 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 ಸ್ವಾಮಿಯರ ಇರ್ತಾನೆ. ನೀವೆಲ್ಲ ಖಾಲಿ ಬಿದ್ದು ಬಿದ್ದು ಎಲ್ಲ ಫಾರಿನಾಗ ಅವ್ರೆ. ನೀವು ಇಲ್ಲೇ ಇದೆ ಸುಮ್ಕಿರೋ, ಹಂಗೆ ಆಡ್ಬೇಡ, ಆರಾಮಾಗಿರು. ನಾನು ಆರಾಮ ಮನುಷ್ಯ ತಾನೆ. ನಾತ ಸ್ವಾಮೀಜಿ ಇಲ್ಲೇ ಇರ್ತೀನಿ, ಇಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು.
ಆ ಎಮ್ಮಿಗೆ ಏನೋ ಗೊತ್ತಿಲ್ಲ, ಒಟ್ಟು ಬಂದು ಹೋಗ್ಬೇಕಷ್ಟ.
ಬಂದೋವಾಗ ಆಯ್ತು. ಅಮ್ಮನ ಪ್ರೀತಿ ಅದು. ಅಮ್ಮ ನೀವು ಯಾರಿಗೆ ಖಾಲಿ ಬೇಡಮ್ಮ. ಅಮ್ಮ ಹೊಡೆ ಕೊಡ್ತೀನಿ ನಾನು, ಬಲ್ಲ.
ಕೊಡಿಸ್ತೀನಿ ಕೊಡಿಸ್ತೀನಿ.
ಏ ತಮ್ಮ ನಾಚೆ ಹೊಡೆ ಬಾರ್ಲಿ, ದುಡ್ಡಿಲ್ಲ ಗಿಡ್ಡಿಲ್ಲ ಜೀವನದಲ್ಲಿ. ಇದಕ್ಕೆ ಕಾಲ ಕಷ್ಟಪಡೋದು ನಾವು ತುತ್ತ ಅನ್ನಕ್ಕೋಸ್ಕರ ಅಲ್ಲಪ್ಪ.
ಹಾಂ, ಒಂದು ಪ್ಲೇಟ್ ಕೊಡಿ ಸರ್.
ಯಾರಿಗೆ ಫೋನ್ ಮಾಡ್ತಿದ್ದೆ?
ಅವನಂತ ಹಾಂ, ಒಂದು ಪ್ಲೇಟ್
ಓನರು ಸುಳ್ಳು ಹೇಳ್ತೀಯಾ?
ಇಲ್ಲ ಇಲ್ಲ, ಲೇಔಟ್.
ಫೋನ್ ನಂಬರ್ ಹೇಳು. ಅಲ್ಲೇ ಆಂಟಿ ಬಂದಿದ್ದೆ, ಹೆಂಡ್ತಿ ಬಂದಾರ?
ಇಲ್ಲ, ಅವ್ರು ಬಂದಿಲ್ಲ.
ಫೋನ್ ಮಾಡಿ ಹೇಳ್ತೀನಿ ಬಾ, ಏನು ಮಾಡ್ತೀಯ ಅಂತ.
ನಾವೆಲ್ಲ ಅವಾಗೆಲ್ಲ ಫೋನ್ ಮಾಡಕ್ಕೆ
ಕಳ್ಬುದ್ಧಿ ಕಲಿಬಾರ್ದು, ಕ್ಯೂ ಬರ್ಬೇಕು. ಕಳ್ಬುದ್ಧಿ ಅಂತಾರೆ ಇದನ್ನ. ಅವಾಗೆಲ್ಲ ಭಾಳ ಆಟ ಆಡಿದ್ಯಾ ಅನ್ನ, ಅವಾಗೆಲ್ಲ ಭಾಳ ಮಾಡಿದ್ಯಾ ನೀನು ಕಳ್ಳ.
ಸಾಕು ಸಾಕು ಸಾಕು. ಇಲ್ಲ ಇಲ್ಲ ಇಲ್ಲ, ಅದು ಯಾಕೆ ಹೇಳೋದು, ಬಿಡಿ ಬಿಡಿ.
ಏ ಅವಾಗ ಹೇಳೋದು ಬೇಡವಾ?
ಹಾಂ, ಬೇಡ ಬಿಡಿ.
ಹೇಳೋದು ಬೇಡವಾ? ನೋಡ ಅಜ್ಜ ಏನಂತ, ಅವಾಗೆಲ್ಲ ಭಾಳ ಮಾಡಿದ್ನಿ ಬಿಡು ಅಂತ ಅವನ ಅಜ್ಜ. ಬರಲ್ಲ, ಕ್ಯೂ ಬರಲ್ಲ, ಬರಲ್ಲ. ಅವ್ರಿಗೆ ನಾನು ನನ್ನೇ ಕರೆದ. ಊಟ ಇಸ್ಕೊ, ಊಟ ಮಾಡಿ ಆಮೇಲೆ ಇಲ್ಲೇ ಇರ್ತೀರಂತೆ. ಎಲ್ಲ ಜನ ಊಟಕ್ಕೋಸ್ಕರ ಸಾಯ್ತೀರಿ. ಹೋಗಕ್ಕೆ ಹೆಂಗೆ ಕೊಡಿ ನಿಮಗೆ ನೋಡ್ರಿ. ಯಾವ ಬಗ್ಗೆ ಬಯಲೆ ನೀನು ಏನಿದೆಯಾ, ನಿನಗೆ ತದ್ರೂಪ ಇರೋ ಹುಡುಗಿನೇ ಅವರೇ. ನೀನು ಹೆಂಗಿದೀಯ ಹಿಂಗೆ ಸೇಮ್.
ಇಲ್ಲ ಇಲ್ಲ,
ನಾವು ನಾವು ನಿಮ್ಮ
ನಿಧಾನಕ್ಕೆ ತಗೊಂಡ ಮೇಲೆ ತಂಗೆ ಮೇಲೆ ನಿಧಾನಕ್ಕೆ ಏನ್ ತಂದ್ಯಾ?
ಒಂಚೂರು ಆಫೀಸ್.
ಆದ್ರೆ ನೋಡು.